ಕನ್ನಡ ಸಿನಿಮಾಗಳು ಬಂದಿದೆ ಅನ್ನೋದು ತುಂಬ ಸಂತೋಷ. ಯಾಕಂದರೆ ಇವತ್ತು ಕನ್ನಡ ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಮುಟ್ಟಿದೆ, ಕೆಜಿಎಫ್ ಹಾಗೂ ಕಾಂತಾರ ಮುಖಾಂತರ ಮುಟ್ಟಿದೆ ಅಂದರೆ ನಮಗೆಲ್ಲ ಹೆಮ್ಮೆ ಪಡುವಂಥ ವಿಷಯ. 90 ವರ್ಷ ಕನ್ನಡ ಇಂಡಸ್ಟ್ರಿ, ಕನ್ನಡ ಲ್ಯಾಂಗ್ವೇಜ್ ಬಂದು 90 ವರ್ಷ ಆಯಿತು ಇಂಡಸ್ಟ್ರಿಗೆ ಅಂದರೆ ಅದೊಂದು ಸಂತೋಷವಾದ ವಿಷಯ. ಇದರಲ್ಲಿ ನಮ್ಮದು ಒಂದು 38 ವರ್ಷ ಅದು ಸೇವೆ ಇದೆ ಅಂದರೆ ಅದು ನಾನು ಪುಣ್ಯ ಅಂತ ಭಾವಿಸ್ತೀನಿ. ಇಂಥ ಒಂದು ವಂಡರ್ಫುಲ್ ಇಂಡಸ್ಟ್ರೀಲಿ ನಾನು ಭಾಗಿಯಾಗಿರೋದು, ಅಂಥ ಒಂದು ಸುಂದರವಾದ ಇಂಡಸ್ಟ್ರೀಲಿ ನಾವೆಲ್ಲ ನಿಮ್ಮ ಜೊತೆಲಿ ಇರೋದು ಒಂದು ಖುಷಿಯಾದ ವಿಷಯ. ಇವತ್ತು ಈ ಇನಾಗ್ರಲ್ ಫಂಕ್ಷನ್ಗೆ ಧನಂಜಯ ಬಂದಿದ್ದಾರೆ, ಆರಾಧನಾ ಅವ್ರು ಬಂದಿದ್ದಾರೆ, ಸಾಧು ಕೋಕಿಲ ಅವ್ರು ಬಂದಿದ್ದಾರೆ, ಸುರೇಶ್, MN Suresh ಅವ್ರು ಬಂದಿದ್ದಾರೆ, ಫಿಲ್ಮ್ ಚೇಂಬರ್ ಅಧ್ಯಕ್ಷರು. ಸೊ ಇವ್ರ ಜೊತೆಲ್ಲ ಬಂದು ನಿಮ್ಮ ಭೇಟಿ ಮಾಡಿ ಈ ಸಮಾರಂಭಕ್ಕೆ ನಾನು ಒಂದು ಅತಿಥಿಯಾಗಿ ಬಂದಿರೋದು ನನ್ನ ಪುಣ್ಯ ಅಂತ ಭಾವಿಸ್ತೇನೆ. ಎಲ್ರಿಗೂ, ಬಂದಿರೋ ಎಲ್ಲ ಕಾಂಪಿಟೇಟರ್ಸ್ಗೂ, ಹೊರದೇಶದಿಂದ ಬಂದಿರೋ ಎಲ್ಲರಿಗೂ welcome to Bangalore and I wish them all the best. Thank you. Jai Hind, Jai Karnataka Mate.
ಇದು ಮಾನವೀಯ ಸಂದೇಶದ ಜನವಾಹಿನಿ.